ಸೊ ಎಲ್ರಿಗೂ ನಮಸ್ಕಾರ. ಸೊ ಟೈಮ್ ಬಂದು ಎಂಟು ಗಂಟೆ ಆಗಿದೆ ಇವಾಗ. ಡ್ಯೂಟಿ ಆನ್ ಮಾಡಿದ್ದೀನಿ ನೋಡಿ, ಎಲ್ಲ ಆನ್ ಮಾಡಿಕ್ಕಿದ್ದೀನಿ. ಓಲಾ, ಊಬರ್, ರ್ಯಾಪಿಡೋ ಆನ್ ಮಾಡಿಕ್ಕಿದ್ದೀನಿ. ಗಾಡಿನೂ ಕ್ಲೀನ್ ಮಾಡಿಕ್ಕಿದ್ದೀನಿ, ಎಲ್ಲ ಒರೆಸಿಕ್ಕಿದ್ದೀನಿ. ಸೊ ನೋಡೋಣ ಇವತ್ತು ಆಗ್ತಾಯಿಲ್ಲ ಯಾಕೋ, ಹೆಚ್ಚು ಕಮ್ಮಿ ತಿಂಗಳೆಲ್ಲ ಕರೆಕ್ಟಾಗಿ ಡ್ಯೂಟಿ ಮಾಡಿಲ್ಲ. ಇನ್ಮೇಲೆ ಡ್ಯೂಟಿ ಮಾಡೋಣ ಕರೆಕ್ಟಾಗಿ. ಸೊ ಬನ್ನಿ ಆಯ್ತು, ನೋಡೋಣ ಯಾವ್ದು ಸಿಗುತ್ತೋ ಫಸ್ಟ್ ಬಾಡಿಗೆ ಹೊಡ್ಕೊಂಡು ಹೋಗೋಣ. ಸೊ ಬಾಡಿಗೆ ಹೊಡ್ಕೊಂಬಂದೆ, ಫಸ್ಟ್ ಬಾಡಿಗೆ ನಲ್ವತ್ತಾರು ರೂಪಾಯಿ. ಯೂನಿಫಾರ್ಮ್ ಹಾಕೋಣ, ಯೂನಿಫಾರ್ಮ್ ಹಾಕಿಲ್ಲ, ಅರ್ಜೆಂಟ್ಗೆ ಹಂಗೆ ಬಂದ್ಬಿಟ್ಟೆ. ಸೊ ಯೂನಿಫಾರ್ಮ್ ಹಾಕೋಣ ಬೇಡ, ನಾವು ಕರೆಕ್ಟಾಗಿರೋಣ. ಸೊ ಹಾಕಿದೀವಿ ಯೂನಿಫಾರ್ಮು. ಸೊ ನೋಡೋಣ ಬಾಡಿಗೆ ಹೆಂಗೆ ಆಗುತ್ತೆ ಇವತ್ತಂತ. ಓಲಾದಲ್ಲಿ ಹೊಡ್ಕೊಂಡಿದ್ದೀನಿ ಗ್ಲೋಬಲ್ಗೆ. ಸೊ ನೋಡೋಣ, ವೆಯ್ಟ್ ಮಾಡ್ತಾ ಇದ್ದೀನಿ. ಕಸ್ಟಮರ್ ಎಲ್ಲಿ ಕಾಣಿಸ್ತಾ ಇಲ್ಲ, ಮೆಸೇಜ್ ಮಾಡೋಣ. ಬಿ ಆರ್ ಮಿಲ್ಸ್ ಇವಾಗ ಬರ್ತೈತೆ ಅಲ್ಲಿಗೆ, ಕಾಯೋಣ, ಫೋನ್ ಮಾಡೋಣ. ಎರಡನೇ ಬಾಡಿಗೆ ಎಪ್ಪತ್ತೆರಡು ರೂಪಾಯಿ ಕೊಟ್ಟ. ಸೊ ಲೋಕಲೇ ಬರ್ತೈತೆ, ಎರಡು ಬಾಡಿಗೆ ಲೋಕಲ್ ಆಯಿತು. ಲಾಂಗ್ ಬಾಡಿಗೆ ಯಾವುದು ಸಿಗ್ತಾ ಇಲ್ಲ, ನೋಡೋಣ ಲಾಂಗ್ ಬಾಡಿಗೆ ಯಾವ್ದಾದ್ರು ಸಿಕ್ಕರೆ ಹೋಗೋಣ ಅಂದ್ಕೊಂಡಿದ್ದೀನಿ. ಒಂದು ಹತ್ತು ಗಂಟೆವರೆಗೆ ಇಲ್ಲೇ ಲೋಕಲೇ ಮಾಡೋಣ, ಪೀಕ್ ಅವರ್ ಮುಗಿಯೋ ಗಂಟ, ಆಮೇಲೆ ಲಾಂಗ್ ಬಾಡಿಗೆ ಹೊಡೆಯೋಣ. ಎಂಟು ಒಂಬತ್ತು ಗಂಟೆ ಆಗೋಕೆ ಬಂತು, ಚಳಿ ಆಗ್ತೈತೆ ಗುರು, ಇನ್ನು ಫುಲ್ ಚಳಿ ಚಳಿ ಆಗ್ತೈತೆ. ಸೊ ಇನ್ನೊಂದು ಬಾಡಿಗೆ ಬಿತ್ತು, ಯಾವುದೋ ಅರವತ್ತೈದು ರೂಪಾಯಿದು ಹೊಡ್ಕೊಂಡಿದ್ದೀನಿ, ಮತ್ತೆ ಓಲಾದಲ್ಲಿ ಹೊಡ್ಕೊಂಡಿದ್ದೀನಿ. ಸೊ ಬನ್ನಿ ಹೋಗೋಣ ಆಯಿತು.
ಅರವತ್ತಾರು ರೂಪಾಯಿ ಪರವಾಗಿಲ್ಲ, ಸುಮಾರಾಗಿ ಕೊಡ್ತಾವನೆ. ನೋಡೋಣ, ಇಲ್ಲಿ ಬಾಡಿಗೆ ಬೀಳಲ್ಲ ಇವಾಗ ಬೆಳಗ್ಗೆ ಟೈಮು. ಮುಂದೆ ಹೋಗ್ಬಿಡೋಣ, ಮುಂದೆ ಹೋಗ್ಬಿಟ್ಟು ನಿಂತ್ಕೊಳ್ಳೋಣ. ಸೊ ಗೈಸ್, ಲಾಂಗ್ ಬಾಡಿಗೆ ಬಿತ್ತು ಕಲಸಿಪಾಳ್ಯ. ಕಲಸಿಪಾಳ್ಯ ಅಂದರೆ ಕಲಸಿಪಾಳ್ಯ ಎಲ್ಲ ಟೌನಲ್ಲು ಕೆನರಾ ಬ್ಯಾಂಕ್ ಐತಲ್ಲ ಅಲ್ಲಿಗೆ. ಸೊ ಹೋಗೋಣ, ಮತ್ತೆ ಕ್ಯಾನ್ಸಲ್ ಮಾಡಿಬಿಡ್ತಾರೆ. ಇಲ್ಲೇ ಮುಂದೆ ಇರೋದು ಬಿ ಡಿ ಅಪಾರ್ಟ್ಮೆಂಟು. ಹೋಗ್ಬಿಟ್ಟು ಪಿಕ್ ಮಾಡ್ಕೊಂಡು ಹೋಗೋಣ. ಇನ್ನೂರ ಎಂಬತ್ತೇನು ತೋರಿಸ್ತಾ ಇತ್ತು, ಕರೆಕ್ಟಾಗಿ ನೋಡ್ಕೊಂಡಿಲ್ಲ, ಓಡ್ಕೊಂಡಿದ್ದೀನಿ. ಸೊ ಬನ್ನಿ ಆಯ್ತು, ಡ್ರಾಪ್ ಮಾಡಿದ್ಮೇಲೆ ತೋರಿಸ್ತೀನಿ ಎಷ್ಟಾಗಿದೆ ಅಂತ. ಪಿಕಪ್ ಪಾಯಿಂಟ್ ಬಂದಿದ್ದೀನಿ, ಪಿಕಪ್ ಪಾಯಿಂಟ್ ಮುಂದೆ ವೆಯ್ಟ್ ಮಾಡ್ತಾ ಇದ್ದೀನಿ, ಯಾರೂ ಕಾಣಿಸ್ತಾ ಇಲ್ಲ. ಸೊ ನೋಡೋಣ, ಮೆಸೇಜ್ ಮಾಡೋಣ. ಎಲ್ಲರ ಗೊತ್ತಿಲ್ಲ. ಹೆಸರು ಏನಿದೆ ಅಂದರೆ ಶರ್ಮಿತಾ, ಯಾರೋ ಲೇಡೀಸು. ಇನ್ನೂರ ಮೂವತ್ತೊಂಬತ್ತು. ನನಗೆ ಯಾಕೋ ಅಲ್ಲಿ ಇನ್ನೂರ ಎಂಬತ್ತು ತೋರಿಸ್ತು. ಮೋಸ ಮಾಡ್ಬಿಟ್ಟು ನಾ ರ್ಯಾಪಿಡೋದವನು, ಅದೇ ಗೊತ್ತಾಗ್ತಿಲ್ಲ ಏನಂತ. ಓ ಜಾಮ್ ಆಗ್ಬಿಟ್ಟಿದೆ, ಫುಲ್ ಜಾಮ್ ಆಗ್ಬಿಟ್ಟಿದೆ, ಜಾಸ್ತಿ ಮಾತಾಡೋಕ್ಕಾಗಲ್ಲ. ಸೊ ಬಾಡಿಗೆ ಬಿದ್ಮೇಲೆ ಸಿಗ್ತೀನಿ, ಮುಂದೆ ಹೋಯ್ತೀನಿ. ಓಲಾದಲ್ಲಿ ಹೊಡ್ಕೊಂಬಂದಿರೋದು ಇವಾಗ ಇನ್ನೂರ ಎಪ್ಪತ್ತಾರು, ಪರವಾಗಿಲ್ಲ, ಹದಿನಾರು ಕಿಲೋಮೀಟ್ರು. ನೋಡೋಣ ಇಲ್ಲಿಂದ ಎಲ್ಲಿಗೆ ಬೀಳುತ್ತೆ ಅಂತ. ಚಿಕ್ಕಬಳ್ಳಾಪುರ ರೋಡು ಬೇಡ ಬರೋದು. ಹನ್ನೊಂದು ಹನ್ನೊಂದುವರೆ ಆಯಿತು ಟೈಮು. ಸೊ ಇನ್ಮೇಲೆ ಬಾಡಿಗೆ ಯಾವುದು ಬೀಳಲ್ಲ, ಕಮ್ಮಿನೇ. ವೆಯ್ಟ್ ಮಾಡೋಣ, ವೆಯ್ಟ್ ಮಾಡಿಬಿಟ್ಟು ನಮ್ಮ ಸೈಡ್ ಯಾವ್ದಾದ್ರು ಬಿದ್ದರೆ ಎತ್ತಾಕೊಂಡು ಹೋಗೋಣ. ಊಟಕ್ಕೆ ಹೋಗ್ಬೇಕು ಮನೆಗೆ, ಜಾಸ್ತಿ ಹೋಟ್ಲು ಊಟ ತಿನ್ನಲ್ಲ ಇವಾಗ, ಹೆಲ್ತ್ ಸರಿ ಇಲ್ಲ, ಅದರಿಂದ ಮನೆ ಊಟನೇ ಜಾಸ್ತಿ ತಿನ್ನು ಅಂತ ಹೇಳೋರೆ. ಸೊ ಅದಕ್ಕೆ ಆದಷ್ಟು ಮನೆ ಊಟ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಬೆಳಗ್ಗೆನೂ ಅದಕ್ಕೆ ಲೇಟಾಗಿ ಬರ್ತೀನಿ, ಮನೇಲೇ ಊಟ ಮಾಡ್ಕೊ ಬರ್ತೀನಿ. ಸೊ ಇವಾಗ ಎಲ್ಲನೂ ಒಂದು ಹತ್ರ ಇದ್ದರೆ ಹೋಗಿ ಮನೆ ಹತ್ರನೇ ಊಟ ಮಾಡ್ಕೋಬೇಕು. ಅದಕ್ಕೆ ನೋಡ್ತಾ ಇದ್ದೀನಿ ಮನೆ ಕಡೆ ಯಾವುದಾದ್ರು ಬೀಳುತ್ತಾ ಅಂತ. ಬಿದ್ದಿದೆ B T M layout, B T M layout ಕಡೆ ಬಿದ್ದಿದೆ. ಹಾಗೆ ಹಾಕೊಂಡು ಹೋಗ್ಬಿಡೋಣ ಸ್ವಲ್ಪ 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 ಮನೆ ಕಡೆ. ಸೊ ಬನ್ನಿ ಆಯ್ತು, ಡ್ರಾಪ್ ಮಾಡಿ ಮತ್ತೆ ನೋಡೋಣ ಅಲ್ಲಿಂದ ಯಾವ್ದು ಬೀಳುತ್ತೆ.
ನೂರ ಐದು ರೂಪಾಯಿ B T M layout. So ಬಾಡಿಗೆ ಬಿದ್ದಿದೆ ಜೆ ಪಿ ನಗರ ಇಲ್ಲಿಂದ ಜುಡಿಯೋ ನೋಡಿ, ಇಲ್ಲಿಂದ ಸ್ಯಾಟಲೈಟ್ ಬಸ್ ಸ್ಟಾಪು. ಸೊ ಅವರೇ ಫೋನ್ ಮಾಡ್ತಾವ್ರೆ. ಹಲೋ ಹಲೋ, ಹಾಂ ಹೇಳಿ ಸರ್. ಹಲೋ, ಹಾಂ ಜುಡಿಯೋ ಜುಡಿಯೋ ಅಲ್ಲೇ ಇದ್ದೀನಿ ಸರ್ ನಾನು. ಹಾಂ ಓಕೆ ಓಕೆ ಓಕೆ. ನೂರ ಎಂಬತ್ತು ಜೆ ಪಿ ನಗರದಿಂದ ಸ್ಯಾಟಲೈಟ್ ಬಸ್ ಸ್ಟಾಪು. ನೋಡಿ ಬಸ್ ಸ್ಟಾಪ್ ಅದೇ. ಗ್ಯಾಸು ಇದೆ, ಹಾಕ್ಸ್ಕೋಬೇಕು ಗ್ಯಾಸನ್ನು. ಮಧ್ಯಾಹ್ನ ಊಟಕ್ಕೆ ಮನೆಗೆ ಹೋಗ್ಬೇಕು ಅಂದ್ಕೊಂಡೆ. ಇಲ್ಲೇ ಬಿ ಟಿ ಎಮ್ ಲೇಔಟಲ್ಲಿ ದೇವಸ್ಥಾನ ಪೂಜೆ ಇತ್ತು, ಪ್ರಸಾದ ಇಕ್ತಾಯಿದ್ರು, ಪಲಾವು ತಿನ್ಕೊಂಡೆ, ಹೊಟ್ಟೆ ತುಂಬೋಯ್ತು. ಅದಕ್ಕೆ ಮನೆ ಕಡೆ ಹೋಗಿಲ್ಲ. ಇವಾಗ ಸ್ಯಾಟಲೈಟ್ ಬಸ್ ಸ್ಟಾಪ್ ಡ್ರಾಪ್ ಮಾಡಿಬಿಟ್ಟು ಬಂದು ಆರ್ ಆರ್ ನಗರ ಆರ್ಚ್ ಹತ್ರ ನಿಂತ್ಕೊಂಡಿದ್ದೀನಿ. ಸೊ ನೋಡೋಣ, ಟೈಮು ಒಂದೂವರೆ. ಇವಾಗ ಬಾಡಿಗೆ ಬೀಳಲ್ಲ ಆಲ್ಮೋಸ್ಟು, ಸುಮ್ಮನೆ ಖಾಲಿ ಕೂತ್ಕೊಳ್ಳೋದು. ನೋಡೋಣ, ಯಾವ್ದಾದ್ರು ಬಿದ್ದರೆ ಒಳಗಡೆ ಲೋಕಲಲ್ಲೇ ಹೊಡ್ಕೋಬೇಕು. ಇವಾಗ ಆರ್ ಆರ್ ನಗರ ಒಳಗಡೆನೆ ಹೊಡ್ಕೋಬೇಕು ಲೋಕಲ್ಲು. ಇಲ್ಲಾಂದರೆ ಯಾವುದಾದ್ರೂ ಲಾಂಗ್ ಬಾಡಿಗೆ ಸಿಕ್ಕರೆ ಚೆನ್ನಾಗಿರೋದು. ಇವಾಗ ಕಾಯೋಣ, ಯಾವ್ದು ಬಿದ್ದರೆ ಅದೇ ತಕೊಂಡು ಹೋಗೋಣ. ಇವಾಗ ಲಾಂಗ್ ಬಾಡಿಗೆ ಕಾದ್ರೆ ಆಗಲ್ಲ. ಟೈಮು ಮೂರುವರೆ. ನಮ್ಮ ಮನೆ ಪಕ್ಕದ ರೋಡೇ ನಿಂತಿದ್ದೀನಿ. ನಮ್ಮ ಹುಡುಗ ಬರೋ ಟೈಮ್ ಇವಾಗ. ಸ್ಕೂಲ್ ವ್ಯಾನ್ಗೋಸ್ಕರ ಕಾಯ್ತಾ ಇದ್ದೀನಿ. ಸೊ ಬಂದರೆ ಅವ್ನು ಬಂದರೆ ಟೀ ಕುಡಿದ್ಬಿಟ್ಟು ಆಮೇಲೆ ಹೋಗೋಣ ನಿಧಾನಕ್ಕೆ ಅಂದ್ಬಿಟ್ಟು ಅವನಿಗೋಸ್ಕರ ಕಾಯ್ತಾ ಇದ್ದೀನಿ. ಬಂದು ವ್ಯಾನ್ ಇಲ್ಲೇ ನಿಂತ್ಕೊತದೆ ಇಲ್ಲಿ ಮುಂದೆ. ನೋಡೋಣ, ನಾನು ನೋಡ್ತಾನೋ ಇಲ್ಲ ಅಂತ. ನೋಡೋ ಡೌಟೇ, ಅಲ್ಲಿ ಇಳ್ದ್ಬಿಟ್ಟು ಹಂಗೆ ಹೋಗ್ಬಿಡ್ತಾನೆ ಒಳಕ್ಕೆ. ಸೊ ನೋಡೋಣ, ಇಲ್ಲೇ ಕಾಯ್ತಾ ಇದ್ದೇನೆ. ಮೂರುವರೆ ಆಗಿದೆ, ಬರ್ಬೇಕು ಇಷ್ಟೊತ್ತಿಗೆ, ಬಂದಿಲ್ಲ ಯಾಕೋ. ಅದೇ ವ್ಯಾನು ಅಲ್ಲಿ ನಿಲ್ಲಿಸ್ತು ನೋಡಿ, ಇಳ್ದ್ಬಿಟ್ಟು ಹೋಯ್ತಾನೆ ಇವಾಗ. ಅಲ್ಲಿ ಹೋಯ್ತಾನೆ ನೋಡಿ. ಹೌದು, ನಾನು ನೋಡಲೇ ಇಲ್ವಂತ ಇವನು, ಹಂಗೆ ಬಂದವನು. ಇವಾಗ ಕೇಳ್ತಾನೆ, ನೀನು ಇವಾಗೇ ಬಂದೆ ಅಂತ. ನಾನು ಅಲ್ಲಿ ಕಾಯ್ಕೊಂಡು ಕೂತಿರೋದು ಗೊತ್ತಿಲ್ಲ ಇವನಿಗೆ. ಓಪನ್ ಜಿ ಕೀ ಮನೆ ಕೀ ಅವನ ಹತ್ರನೇ ಇರ್ತದೆ.
ಎಂಚೆ ಪಾಪ ಓಪನ್ ಓಪನ್. ಸೊ ಟೀ ಕುಡಿದ್ಬಿಟ್ಟು ಹೋಗೋಣ. ಇವಾಗ ಮೂರು ನಲವತ್ತು, ಒಂದು ನಾಲ್ಕೂವರೆ ಹಂಗೆ ಹೋಗೋಣ. ಮತ್ತೆ ತಿರ್ಗಾ ನಾಲ್ಕೂವರೆ ಐದು ಗಂಟೆಗೆ ಟೀ ಕುಡಿದ್ಬಿಟ್ಟು ಒಂದು ಅರ್ಧ ಗಂಟೆ ರೆಸ್ಟ್ ಎತ್ಕೊಂಡು ನಿಧಾನಕ್ಕೆ ಹೋಗೋಣ. ಸೊ ಎಸ್ ಗ್ಯಾಸ್ ಖಾಲಿ ಆಗಿಬಿಟ್ಟಿದೆ, ಅದಕ್ಕೆ ಫೋನ್ ಮಾಡಿದ್ರು ಮನೆಯಿಂದ ಗ್ಯಾಸ್ ಖಾಲಿ ಆಗಿದೆ ಅಂತ. ಅದಕ್ಕೆ ಬಂದೆ, ಮನೆಗೆ ಬಂದಿದ್ದೀನಿ. ಇವಾಗ ಗ್ಯಾಸ್ ತಗೋ ಬರಬೇಕು. ಬಿಚ್ಚಿ ಸಿಕ್ಕಿದ್ದೀನಿ, ಎತ್ಕೊಂಡೋಗಿ ಎತ್ಕೊ ಬರ್ಬೇಕು ಇವಾಗ. ಸೊ ಹೋಗಿದ್ದೆ, ಹೋಗಿ ಅಂಗಡಿ ಹತ್ರ ತೊಗೊಂಬಂದೆ ಗ್ಯಾಸು ಸಿಲಿಂಡ್ರು. ಬಟ್ ಕಮರ್ಷಿಯಲ್ ಇರಲಿಲ್ಲ, ಖಾಲಿ ಆಗಿತ್ತು. ಅದಕ್ಕೆ ಎಮರ್ಜೆನ್ಸಿಗೆ ಅಂತ ಇದು ತೊಗೊಂಬಂದಿದ್ದೀನಿ. ನೋಡೋಣ, ಬೆಳಗ್ಗೆ ಬಂದು ಅದು ಹಾಕ್ಕೊಡ್ತೀನಿ ಅಂತ ಹೇಳಿದ್ದಾನೆ. ಕಮರ್ಷಿಯಲು ಅಮೌಂಟ್ ಕೊಟ್ಬಿಟ್ಟಿದ್ದೀನಿ, ಕಮರ್ಷಿಯಲ್ ಸಿಲಿಂಡ್ರಿಗೆ ಕೊಟ್ಬಿಟ್ಟಿದ್ದೀನಿ ಅಮೌಂಟು. ಬಟ್ ಬೆಳಗ್ಗೆ ಬಂದು ಚೇಂಜ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾನೆ. ಸೊ ನೋಡೋಣ ಬೆಳಗ್ಗೆ ಯಾವ ಟೈಮ್ ಚೇಂಜ್ ಮಾಡ್ತಾನಂತ. ಇವಾಗ ಎಮರ್ಜೆನ್ಸಿಗೆ ಅಂತ ಹಂಗೆ ತೊಗೊಂಬಂದಿದ್ದೀನಿ. ಫೈನಲಾಗಿ ಬಂದೆ ಮನೆಗೆ, ಏಳುವರೆ ಆಗಿದೆ ಟೈಮು. ಚಾರ್ಜ್ ಇದ್ದಿಲ್ಲ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿಲ್ಲ, ವಿಡಿಯೋ ಮಾಡಿಲ್ಲ ನಾಲ್ಕು ಗಂಟೆಯಿಂದ. ಸೊ ಗೈಸ್, ಮತ್ತೆ ನಾಳೆ ಸಿಗೋಣ, ನಾಳೆ ಪೂರ್ತಿ ವಿಡಿಯೋ ಹಾಕ್ತೀನಿ. ಸೊ ಎಲ್ರಿಗೂ ಗುಡ್ ನೈಟ್.